ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತಿನ ದಿವಸ ನಾನು ಸಯ್ಯಾಜಿರಾವ್ ರೋಡಲ್ಲಿರ್ತಕ್ಕಂತಹ ಬೊಂಬು ಬಜಾರ್ ಅಂತಕ್ಕಂತಹ ಒಂದು ಮಾರುಕಟ್ಟೆಗೆ ಬಂದಿದ್ದೇನೆ. ಈ ಮಾರುಕಟ್ಟೆನೇ ಹೇಳೋ ಹಾಗೆ ಇಲ್ಲಿ ಬೊಂಬೆಗಳಿಂದ, ಬಿದಿರುಗಳಿಂದ ಮಾಡಿರ್ತಕ್ಕಂಥ ಅನೇಕ ವಸ್ತುಗಳನ್ನ ಮಾರ್ತಾರೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಮರದ ತುಂಬಾ ಏನ್ ಇಟ್ಟಿದ್ದಾರೆ ಅಂತಂದ್ರೆ ಅನೇಕ ಬೊಂಬೆಗಳನ್ನ ಇಟ್ಟಿದ್ದಾರೆ, ಕಸ್ಬರ್ಕೆಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ವಿಶೇಷತೆ ಏನು ಅಂತಂದ್ರೆ, ಇಲ್ಲಿರ್ತಕ್ಕಂಥ ವಿಶೇಷತೆ ಮಹಿಳೆಯರು ಈ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಇವರೆಲ್ಲ ಯಾವುದೋ ಒಂದು ಹಳ್ಳಿಗಳಿಂದ ಬಂದಿದ್ದಾರೆ, ಬದುಕನ್ನ ಕಟ್ಕೋಬೇಕು ಅಂತ ಬಂದಿದ್ದಾರೆ. ಆಮೇಲಿಂದ ಇವರೆಲ್ಲ ಸ್ವಾಭಿಮಾನಿಗಳು. ಸ್ವಾಭಿಮಾನಿಗಳು ಅನ್ನೋದಕ್ಕೆ ಇವರು ಇಲ್ಲಿ ಬಂದು ಕಾಯಕವನ್ನ ಮಾಡಿ ಅದನ್ನ ಮಾರುಕಟ್ಟೆನಲ್ಲಿ ಇದನ್ನ ಕೊಟ್ಟು ಇದರಿಂದ ಜೀವನವನ್ನ ನಡೆಸ್ತಾ ಇದ್ದಾರೆ. ಸತ್ಯ ದರ್ಶನವೇ ಯೋಗ ದರ್ಶನ ಅಂತ ಕರಿತೀವಿ. ನೋಡಿ, ಮಹಿಳೆಯರು ಅತ್ಯಂತ ಗೌರವಪೂರ್ಣವಾಗಿ ಈ ಕೆಲಸಗಳನ್ನ ಮಾಡೋದ್ರ ಜೊತೆನಲ್ಲಿ ಮೈಸೂರಲ್ಲಿ ಇರ್ತಕ್ಕಂಥ ಎಲ್ಲಾ ಜನಗಳಿಗೂ ಈ ಪಾರಂಪರಿಕವಾಗಿರ್ತಕ್ಕಂಥ ವಸ್ತುಗಳನ್ನ ಕೊಡ್ತಾ ಬರ್ತಾರೆ. ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ ಈ ಪ್ಲಾಸ್ಟಿಕ್ ಹಾಗೂ ಅಲ್ಯೂಮಿನಿಯಂ, ಗಾಜಿನ ವಸ್ತುಗಳು ಬಹಳನೇ ಜಾಸ್ತಿ ಆಗಿದ್ದು ಅದೆಲ್ಲ ಮಾರುಕಟ್ಟೆನಲ್ಲಿ ಜಾಸ್ತಿ ಹೋಗ್ತಾ ಇದೆ. ಆದ್ರೆ ಈ ಬಿದಿರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪಾರಂಪರಿಕವಾಗಿರ್ತಕ್ಕಂಥ ಈ ತಟ್ಟಿಗೆನೆ ಇರ್ಬೋದು, ಈ ಮೊರ ಇರ್ಬೋದು, ಆಮೇಲಿಂದ ಈ ಸಿಂಬಿನ ನೋಡ್ತಾ ಇದೀವಿ ಇದಿರ್ಬೋದು, ಹಾಗೂ ಇಲ್ಲಿರ್ತಕ್ಕಂಥ ಕಸ್ಬರ್ಕೆಗಳಿರ್ಬೋದು, ಇಂಥದ್ದನ್ನೆಲ್ಲ ಜನ ಜಾಸ್ತಿ ಉಪಯೋಗಿಸ್ತಾ ಇಲ್ಲ. ಯಾತಕ್ಕೆ ಅಂದ್ರೆ ಎಲ್ಲಾ ಪ್ಲಾಸ್ಟಿಕ್ ಹಾವಳಿ ಮಾಡಿದೆ. ಪ್ಲಾಸ್ಟಿಕ್ ಅಂತಕ್ಕಂಥದ್ದು ಅನಾರೋಗ್ಯ ಆಗಿದ್ರು ಸಹ ಅದನ್ನ ಬಳಸಕ್ಕಂತ ಒಂದು ಪದ್ಧತಿ ಇವತ್ತಿನ ದಿವಸ ಬಂದಿದೆ. ನೋಡಿ, ಇವರು ಎಷ್ಟು ಚೆನ್ನಾಗಿರ್ತಕ್ಕಂಥದ್ದು ಇದೊಂದು ಬುಟ್ಟಿ ಮಾಡಿದ್ದಾರೆ. ಈ ಬುಟ್ಟಿ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ ಇದರಲ್ಲಿ ಕೋಳಿ ಸಾಕಾಣಿಕೆ, ಹಳ್ಳಿಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕೋಳಿಗಳನ್ನ ಸಾಕೋರು ಕೋಳಿ ಆ ಕಡೆ ಈ ಕಡೆ ಹೋಗದೆ ಇರಲಿ, ಅದು ರಕ್ಷಣಾತ್ಮಕವಾಗಿರ್ಲಿ, ಅದಕ್ಕೆ ನಾಯಿಗಳು ಮತ್ತೆ ಬೆಕ್ಕುಗಳು ಅಟ್ಟಿಸ್ಕೊಂಡ್ ಬರದೇ ಇರ್ಲಿ ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಈ ತರ ಕೋಳಿ ಗೂಡನ್ನು ಸಹ ಮಾಡಿದ್ದಾರೆ. ಇದೆಲ್ಲ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಸಿಂಬಿಗಳು. ಈ ಸಿಂಬಿಗಳು ಅಂತಂದ್ರೆ ಏನು ಅಂತಂದ್ರೆ
ಇಡ್ಲಿ ಮಾಡೋದು ಇಡ್ಲಿ ಇಡ್ಲಿ
ಹಳೆ ಕಾಲದಲ್ಲಿ ಈ ಸಿಂಬಿಗಳನ್ನ ಬಳಸ್ತಾ ಇದ್ದಿದ್ದು ಎರಡು ಉದ್ದೇಶಕ್ಕೆ ಬಳಸ್ತಾ ಇದ್ರು. ತಲೆ ಮೇಲೆ ಅನೇಕ ಪದಾರ್ಥಗಳನ್ನ ಇಟ್ಕೊಂಡು ಹೋಗೋದಕ್ಕೂ ಇದರಲ್ಲಿ ಬಟ್ಟೆ ಇಟ್ಕೊಂಡ್ಬಿಟ್ಟು ಹೋಗ್ತಿದ್ರು. ಇದಲ್ದೇನೆ ಇಡ್ಲಿ, ಚಿಬ್ಲಿ ಇಡ್ಲಿ ಅಂತ ನಾವೇನ್ ಮಾಡ್ತೀವಿ, ಚಿಬ್ಲಿ ಇಡ್ಲಿಗೂ ಸಹ ಇದನ್ನ ಬಳಸ್ತಾರೆ. ನೋಡಿ, ಇಲ್ಲಿ ಕಡ್ಡಿ ಪರ್ಕೆ, ಕಡ್ಡಿ ಪರ್ಕೆ ಅಂತ ಹೇಳ್ತಂದ್ರೆ ಇದು ತೆಂಗಿನ ಮಾಡಿರ್ತಕ್ಕಂಥದ್ದು, ತೆಂಗಿನ ಗರಿಯಿಂದ ಮಾಡಿರ್ತಕ್ಕಂಥದ್ದು ಇಲ್ಲಿ ನಾವು ನೋಡ್ತಾ ಇದೀವಿ. ನೋಡಿ, ಇಲ್ಲಿರ್ತಕ್ಕಂಥ ಮಹಿಳೆ ಒಬ್ರು, ಅವ್ರನ್ನ ಮಾತಾಡ್ಸೋಣ ಬನ್ನಿ. ನೋಡಿಮ್ಮ, ನಿಮ್ ಹೆಸರೇನು?
ತಾಯಮ್ಮ.
ತಾಯಮ್ಮ ಅಂತ. ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವ್ ಇಲ್ಲೇ ಮೈಸೂರು.
ಮೈಸೂರಿನವ್ರೇನೆ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಕೆಲ್ಸನ?
ನಾವು 30 ವರ್ಷದಿಂದ.
30 ವರ್ಷದಿಂದ ಮಾಡ್ತೀರಾ. ಬಹಳ ಸಂತೋಷ ಕಣಮ್ಮ. ಇಲ್ಲಿ ಪರವಾಗಿಲ್ಲ ನಿಮ್ಗೆಲ್ಲ ವ್ಯಾಪಾರ?
ಏನ್ ಸಮಯ, ಒಂದ್ ದಿನ ಆಯ್ತು, ಒಂದ್ ದಿನ ಆಗಿಲ್ಲ. ಬೆಳಗ್ಗೆ ನಮ್ಗೆ ಬೋಣಿನೇ ಆಗಿಲ್ಲ.
ಬೆಳಗ್ಗೆಯಿಂದ ಬೋಣಿ ಆಗಿಲ್ಲ. ಹಬ್ಬ ಹರಿದಿನಗಳಲ್ಲಿ?
ಹಬ್ಬ ನಾವು ಬರಲ್ಲ.
ಹಬ್ಬನೇ ಮಾಡಲ್ಲ.
ಮಾಡ್ತೀವಿ, ಮನೇಲಿರ್ತೀವಿ, ಇಲ್ಲಿ ಬರಲ್ಲ.
ಇಲ್ಲಿಗೆ ಬರಲ್ಲ.
ಈ ಅಂಗಡಿ ಹಾಕಲ್ಲ.
ಆ ಟೈಮಲ್ಲಿ ವ್ಯಾಪಾರ ಏನಾದ್ರು ಆಗುತ್ತಮ್ಮ? ಯಾವ ಹಬ್ಬದಲ್ಲಿ ಆಗುತ್ತೆ ವ್ಯಾಪಾರ ನಿಮ್ಗೆ?
ಗೌರಿ ಹಬ್ಬದಲ್ಲಿ.
ಗೌರಿ ಗಣೇಶನ ಹಬ್ಬದಲ್ಲಿ ವ್ಯಾಪಾರ ಜಾಸ್ತಿ ಆಗತ್ತೆ.
ಬರಲ್ಲ.
ಆಮೇಲಿಂದ ಪ್ರತಿನಿತ್ಯ ನಿಮ್ಮ ಜೀವನಕ್ಕೆ ಏನಾದ್ರು ಅನುಕೂಲತೆ ಆಗಿದೆಯಮ್ಮ ಇದ್ ಮಾಡೋದ್ರಿಂದ, ಕೆಲಸ ಮಾಡೋದ್ರಿಂದ?
ಏನ್ ಜೀವನಕ್ಕೆ ಏನ್ ತೊಂದ್ರೆ ಇಲ್ಲ ಸರ್. ಅನುಕೂಲ.
ನೀವೆಲ್ಲ ಬಾಡಿಗೆ ಮನೇಲಿದ್ದೀರಾ, ಸ್ವಂತ ಮನೇಲಿದ್ದೀರಾ?
ಬಾಡಿಗೆ ಮನೆ.
ಬಾಡಿಗೆ ಮನೆಯಲ್ಲೇ ಇದಾರೆ ಅವತ್ತಿನ ದಿವಸನೂ.
ಓಕೆ, ಮನೆ ಮಾಡ್ಕೊಳ್ಳೋದು ಬಾಡಿಗೆ ಮನೆ.
ಆಮೇಲೆ ಇದನ್ನ ಮಾಡ್ಕೊಂಡು ನಿಮ್ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸ ಕೊಡ್ಸಿದ್ದೀರಾ?
ನಮ್ಮ ಮಕ್ಳು ಓದ್ತಾರೆ.
ಎಲ್ಲ ಓದ್ತಾ ಇದಾರಾ? ಚೆನ್ನಾಗಿ ವಿದ್ಯಾವಂತರಾಗಿದಾರಾ?
ಇಬ್ರು. ಇಬ್ರು ಮಕ್ಳು ಓದ್ತಾರೆ.
ಒಳ್ಳೆ ಕೆಲಸದಲ್ಲಿ ಇದಾರಾ? ಕೆಲಸದಲ್ಲಿ ಏನೂ ಇಲ್ಲ. ಅವ್ರಿಗೆ ಜೀವನ ನೀವೇ ನಡ್ಸ್ಬೇಕಾ? ನೀವೇ ನಡ್ಸ್ಕೊಂಡು ಹೋಗ್ಬೇಕು ಜೀವನವನ್ನ. ನೀವೇನೇನ್ ಮಾಡಿದೀರಮ್ಮ ಇಲ್ಲಿ? ಏನೇನ್ ಹೇಳ್ಬೋದಾ ವಸ್ತುಗಳ ಹೆಸರು?
ಇದು ಒಂದ್ ಬುಟ್ಟಿ, ಒಂದ್ ಚಿಬ್ಲು, ಅದು ಬಾಕ್ಸು, ಇದು ಬುಟ್ಟಿ, ಅದು ಚಿಬ್ಲು, ಅದು ಮೊರ,
ಹೂವಿನ ಬುಟ್ಟಿ. ಹಾ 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 ಚಿಬ್ಲು. ಮೊರ. ಹ್ಮ್ ಹಾ ಹಾ ಚಿಬ್ಲುಗಳು.
ಅವೆಲ್ಲ ಚಿಬ್ಲುಗಳು. ಅದು ಸ್ಟಾರ್ ಸ್ಟಾರ್.
ಇದೇನಮ್ಮ ಇದು? ಇದು ಹೂ ಬುಟ್ಟಿನ ಇದು?
ಹೂ ಬೊಕ್ಕಿ ಬುಟ್ಟಿ.
ಹೂ ಬುಟ್ಟಿನಲ್ಲಿ ಬೇರೆ ಬೇರೆ ಪ್ರಕಾರಗಳು. ಹಾ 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 ಹ್ಮ್ ಹ್ಮ್ ಇದಲ್ಲೇನೆ ನೋಡಮ್ಮ, ಇಲ್ಲಲ್ಲಿ ಕಸ್ಬರ್ಕೆ ಇಟ್ಟಿದಾರಲ್ಲ, ಇದಕ್ಕೆ ದುಂಬ್ ಹೊಡೆಯೋ ಕಡ್ಡಿ ಅಂತ ಕರೀತಾರೆ ನಿಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ.
ಧೂಳೊಡೆ ಕಡ್ಡಿ, ಧೂಳೊಡೆ ಕಡ್ಡಿ.
ಹೌದು. ಆಮೇಲೆ ಆ ಚಾಪೆನೂ ನೀವೇ ಮಾಡಿರೋದಾ?
ಮ್ಯಾಟ್ ಮನೆಗೆ ಹಾಕ್ತಾರಲ್ಲ.
ಮನೆಗೆ ಹಾಕೊಳ್ಳೋದಕ್ಕೆ ಅಂತ, ಅಂದ್ರೆ ಬಿಸಿಲು ಬೀಳದೆ ಇರ್ಲಿ, ಮಳೆ ಬರ್ದೇ ಇರ್ಲಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಹಾಕೋತಾರೆ.
ಬಿಸಿಲಿಗೆ ಮಳೆಗೆ.
ಧೂಳ್ ಬೀಳದೆ ಇರ್ಲಿ ಅನ್ನೋ ಕಾರಣಕ್ಕೆ ಆ ಮ್ಯಾಟ್ ಅನ್ನ ಹಾಕೋತಾರೆ.
ಬಾಗಲ್ಗೆ ಹಾಕ್ತಾರೆ.
ಹೌದು, ಎಲ್ಲ ಬಿದಿರಿಂದ ಮಾಡಿರ್ತಕ್ಕಂಥ ವಸ್ತುಗಳನ್ನೇ ಮಾರೋದು.
ಹೌದು.
ನೋಡಿ, ಇವರೆಲ್ಲ ಗುಡಿ ಕೈಗಾರಿಕೆಗಳು ಅಂತಕ್ಕಂಥ ಕೈಗಾರಿಕೆಗಳಿಂದ ಈ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ, ಇವತ್ತಿನ ದಿವಸ ಎಲ್ಲ ವಿದ್ಯುತ್ ಪಂಕ ಅಂದ್ರೆ ಫ್ಯಾನ್ಗಳು ಬಂದಿದೆ. ಆದ್ರೆ ಇವ್ರೇನ್ ಮಾಡಿದ್ದಾರೆ ಅಂತಂತಂದ್ರೆ ಒಂದು ಬೀಸಣಿಗೆನೂ ಸಹ ಮಾಡಿದ್ದಾರೆ.
ವಯಸ್ಸಾದವ್ರಿಗೆ, ವಯಸ್ಸಾದವ್ರಿಗೆ.
ವಯಸ್ಸಾಗಿರ್ತಕ್ಕಂಥವ್ರು ಫ್ಯಾನ್ ಹಾಕೊಳಕ್ ಆಗಲ್ಲ, ಆಮೇಲೆ ಅದು ಅನಾರೋಗ್ಯಕರ. ಹಾಗಾಗಿ ಇವರು ಬೇಸಿಗೆ ಕಾಲದಲ್ಲಿ ಈ ಬೀಸಣಿಗೆ ಏನಿದೆ ಬಿದಿರಿನಿಂದ ಮಾಡಿರ್ತಕ್ಕಂಥ ಈ ಬೀಸಣಿಗೆನ ಬೀಸ್ಕೋತಾರೆ. ಹಾಗೂ ನೀವೆಲ್ಲ ನೋಡಿರುವುದು ಆತ್ಮೀಯ ವೀಕ್ಷಕರೇ, ಸಾಮಾನ್ಯವಾಗಿ ಮದುವೆ ಮನೆಗಳಲ್ಲಿ ಹುಡುಗನಿಗೆ ಕೊಡ್ತಕ್ಕಂತ ಒಂದು ವಸ್ತುವಿನಲ್ಲಿ ಈ ಬೀಸಣಿಗೆನೂ ಸಹ ಇರುತ್ತೆ.
ಹೆಣ್ಣು ಹೆಣ್ಣು
ಇದಕ್ಕೆ ಅನೇಕ ಪ್ರಕಾರದ ಅಲಂಕಾರಗಳನ್ನ ಮಾಡಿ ಕೊಡ್ತಕ್ಕಂತ ಪದ್ಧತಿ ನಮ್ಮ ಕರ್ನಾಟಕದಲ್ಲೂ ಇದೆ. ಇದೊಂದು ಭಾರತೀಯ ಸಂಸ್ಕೃತಿಗೆ ಸಂಬಂಧಪಟ್ಟಿರ್ತಕ್ಕಂತ ಕೆಲಸಗಳನ್ನ ಇಲ್ಲಿ ನೋಡ್ತಾ ಬರ್ತಾ ಇದೀವಿ. ಇದಲ್ಲದೆ ನೋಡಿ, ಇಲ್ಲೊಂದು ನಕ್ಷತ್ರ ಮಾಡಿದ್ದಾರೆ. ಈ ನಕ್ಷತ್ರನ ನೋಡಿದಾಗ ನಮ್ಗೇನು ಜ್ಞಾಪಕ ಬರುತ್ತೆ ಅಂತಂದ್ರೆ, ಬಹಳ ಹಿಂದೆ ಈ ನಕ್ಷತ್ರಗಳನ್ನ ನೋಡಿದಾಗ ಬಹಳ ಹಿಂದೆ ಈ ಕನ್ನಡದ ಚಲನಚಿತ್ರಗಳು 100 ದಿವಸ, 200 ದಿವಸ, 300 ದಿವಸ ಓಡ್ತಿತ್ತಲ್ಲ, ಅಂತವ್ರು ಅವರ ನಾಯಕರ ಅಭಿಮಾನಿಗಳು ಏನ್ ಮಾಡ್ತಿದ್ರು, ಸ್ಟಾರ್ ಕಟ್ತಾ ಇದ್ರು.
ಸ್ಟಾರು ಸ್ಟಾರು ಸ್ಟಾರ್.
ಸ್ಟಾರ್ ಕಟ್ಬಿಟ್ಟು ಇದಕ್ಕೆಲ್ಲ ಪೇಪರ್ಗಳನ್ನ ಹಾಕಿ ಅವರ ಮೆಚ್ಚಿನ ನಾಯಕ ನಾಯಕಿಯರ ಹೆಸರು, ಚಲನಚಿತ್ರದ ಹೆಸರುಗಳನ್ನ ಹಾಕಿ ಪ್ರತಿ ಟಾಕೀಸ್ ನಲ್ಲೇ ನೇತಾಕ್ತಾ ಇದ್ರು. ಟಾಕೀಸ್ ಅಲ್ಲಿ ಎಷ್ಟೋ ಸ್ಟಾರ್ಗಳನ್ನ ನೇತಾಕ್ತಾರೆ ಅನ್ನೋ ಆಧಾರದ ಮೇಲೆ ಆ ನಾಯಕನ ಒಂದು ಜನಪ್ರಿಯತೆ ಸಹ ಗೊತ್ತಾಗ್ತಾ ಇತ್ತು. ನೋಡಿ, ಇದಕ್ಕೆ ಬಣ್ಣನೂ ಸಹ ಬಳಿದಾರೆ. ಎಷ್ಟೋ ಚೆನ್ನಾಗಿದೆ ನೋಡಿ ಈ ಬುಟ್ಟೆ. ಇದೆಲ್ಲ ಏನು ಅಂತಂದ್ರೆ, ಇದೆಲ್ಲ ಇವತ್ತಿನ ದಿವಸ ಇಂಥ ಪದಾರ್ಥಗಳನ್ನ ನಾವೇನಾದ್ರು ನೋಡ್ತೀವಿ ಅಂತ ಅಂತಂದ್ರೆ ವಸ್ತು ಪ್ರದರ್ಶನ ಸಂಗ್ರಹಾಲಯದಲ್ಲಿ ಮಾತ್ರ ನೋಡ್ಬೋದು. ಈ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥವ್ರು, ಇದೇ ಮೈಸೂರಲ್ಲೇ ತಲೆಮಾರುಗಳಿಂದ ಮಾಡ್ತಾ ಇರ್ತಕ್ಕಂಥವ್ರು ಅನೇಕ ಜನ ಇದ್ದಾರೆ.
ಯೂಟ್ಯೂಬರ್
ಅನೇಕ ಜನ ಬಹಳ ಜನ ಏನ್ ಮಾಡಿದಾರೆ ಅಂತಂದ್ರೆ ಇವರೆಲ್ಲ ಬಾಡಿಗೆ ಮನೆಗಳಲ್ಲಿ ಇದ್ದಾರೆ.
ಯೂಟ್ಯೂಬರ್
ಆದ್ರೂ ಸಹ ಇವರು ತಲೆಮಾರುಗಳಿಂದ ಇದನ್ನ ಮಾಡ್ಕೊಂಡ್ ಬಂದ್ರಿಂದ ಈ ಗುಡಿ ಕೈಗಾರಿಕೆ ಅಂತ ನಾವೇನ್ ಕರಿತೀವಿ, ಇದನ್ನ ಇವ್ರಿಗೆ ಬಿಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ಸಹ ಇವ್ರು ಹೇಗೋ ತಮ್ಮ ಜೀವನವನ್ನ, ತಮ್ಮ ಬದುಕನ್ನ ಸ್ವಾಭಿಮಾನದಿಂದ ಕಟ್ಕೊಂಡು ಬಂದಿದ್ದಾರೆ. ನಾವಿದೆಲ್ಲ ಬಹಳನೇ ನಾವು ಸಂತೋಷ ಪಡ್ಲೇಬೇಕು. ಹಾಗಾಗಿ ಆತ್ಮೀಯ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ ವರ್ಗದವರೇ, ದಯಮಾಡಿ ಈ ವಿಡಿಯೋವನ್ನ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ samskruthi Aditya Lokesh YouTube channel ಅವರು ಈಗ ಇನ್ನೊಬ್ಬ ಮಹಿಳೆನ ಭೇಟಿ ಮಾಡೋದಕ್ಕೆ ಅಂತ ಬರ್ತಾ ಇದ್ದಾರೆ. ನೋಡೋಣ ಬನ್ನಿ. ಹರಿ ಓಂ.
ಒಂಥರ ಎಲ್ಲ ಎಲ್ಲರೂ ಮಾತಾಡ್ತಾರೆ.